IPS Roopa ಅವರದ್ದು ಎನ್ನಲಾದ ಆಡಿಯೋ ವೈರಲ್ ಆಗ್ತಿದ್ದು, ರೋಹಿಣಿ ಸಿಂಧೂರಿ ಬಗ್ಗೆ ಮಾತನಾಡಿರುವ ಆಡಿಯೋ ವೈರಲ್ ಆಗಿದೆ. ಈ ಆಡಿಯೋದಲ್ಲಿ IAS ಅಧಿಕಾರಿ ರೋಹಿಣಿ ಸಿಂಧೂರಿ ಅವರ ಕುರಿತು ಅವಾಚ್ಯ ಶಬ್ದವನ್ನ ಬಳಕೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. d roopa ಅವರದ್ದೇ ಅನ್ನಲಾದಂತಹ ಒಂದು ಆಡಿಯೋ ಈಗ ವೈರಲ್ ಆಗ್ತಾ ಇದ್ದು, ಇದರಲ್ಲಿ ರೋಹಿಣಿ ಸಿಂಧೂರಿ ಬಗ್ಗೆ ಅವರು ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ ವೈರಲ್ ಆಗ್ತಿದೆ. ರೋಹಿಣಿ ಕುರಿತು ಅದರಲ್ಲಿ ಅವಾಚ್ಯ ಶಬ್ದವನ್ನ ಬಳಕೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಈ ಆಡಿಯೋದಲ್ಲಿ. ಹಾಗಾದ್ರೆ ಆ ಆಡಿಯೋದಲ್ಲಿ ಏನಿದೆ, d roopa ಅವರು ಅದರಲ್ಲಿ ಏನ್ ಮಾತನಾಡಿದ್ದಾರೆ, ರೋಹಿಣಿ ಸಿಂಧೂರಿ ಅವರ ಕುರಿತು ಮಾತನಾಡಿರುವಂತಹ ಆ ಪದ ಬಳಕೆ ಏನು? IPS Roopa ಹಾಗೆಯೇ IAS ಅಧಿಕಾರಿ ರೋಹಿಣಿ ಸಿಂಧೂರಿ ಅವರ ನಡುವೆ ನಡೀತಾ ಇರುವಂತಹ ಜಗಳಗಳನ್ನ ನಾವು ನೋಡಿದ್ವಿ. ಮೊನ್ನೆಯಿಂದಲೂ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಮಾಧ್ಯಮಗಳ ಮೂಲಕ ಸಾಕಷ್ಟು ರೀತಿಯ ವೈಯಕ್ತಿಕ ನಿಂದನೆಗಳನ್ನ ಮಾಡಿರುವಂತಹನ್ನ ನಾವು ನೋಡಿದೀವಿ. ಈಗಾಗಲೇ ಅವರಿಬ್ಬರನ್ನು ಟ್ರಾನ್ಸ್ಫರ್ ಮಾಡಲಾಗಿದೆ, ಯಾವುದೇ ರೀತಿಯ ಸ್ಥಳ ನಿಗದಿ ಮಾಡಿಲ್ಲ, ಇಬ್ಬರನ್ನು ಟ್ರಾನ್ಸ್ಫರ್ ಮಾಡಲಾಗಿದೆ. ಇವೆಲ್ಲದರ ಮಧ್ಯೆ ಈಗ d roopa ಅವರು ಮಾತನಾಡಿದ್ದಾರೆ ಎನ್ನಲಾದಂತಹ ಒಂದು ಆಡಿಯೋ ವೈರಲ್ ಆಗಿದೆ. ಇದರಲ್ಲಿ ಅವರು ರೋಹಿಣಿ ಸಿಂಧೂರಿ ಬಗ್ಗೆ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದ್ದು, ಆಡಿಯೋದಲ್ಲಿ ರೋಹಿಣಿ ಸಿಂಧೂರಿ ಅವರ ಕುರಿತು ಅವಾಚ್ಯ ಶಬ್ದವನ್ನ ಬಳಕೆ ಮಾಡಿದ್ದಾರೆ. ಈಗ ಒಂದಷ್ಟು ವೈಯಕ್ತಿಕ ವಿಚಾರಗಳನ್ನ ಹೇಳಿದ್ರು, ಫೋಟೋ ವಿಚಾರ ಆಗಿರಬಹುದು ಅಥವಾ ಅವರ ಅವ್ಯವಹಾರಗಳು ಮಾಡಿದ್ದಾರೆ ಎನ್ನಲಾದ ಕುರಿತು ಮಾತನಾಡಿದ್ರು, ಯಾರು ಅವರನ್ನ ತಡೀತಾರೆ ತನಿಖೆ ಆಗದ ಹಾಗೆ ಅನ್ನೋದ್ರ ಬಗ್ಗೆ ಮಾತನಾಡಿದ್ರು d roopa ಅವರು. ಅದೇ ರೀತಿಯಲ್ಲಿ CS ಗೆ ದೂರನ್ನ ಕೊಟ್ಟರು d roopa ಅವರು, ಪ್ರತಿ ದೂರನ್ನ ಕೊಟ್ಟರು. ಬಾಗಲಗುಂಟೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ರೋಹಿಣಿ ಸಿಂಧೂರಿ ಅವರ ಪತಿ ಸುಧೀರ್ ಅವರು ದೂರನ್ನ ಕೊಟ್ಟರು. ಹೀಗೆ ದೂರು ಪ್ರತಿ ದೂರುಗಳು ಸರ್ಕಾರಕ್ಕೂ ಕೂಡ ಮುಜುಗರವನ್ನು ತರುವಂತಹ ಒಂದು ಕೆಲಸಗಳು ಆಯಿತು. ಎಲ್ಲಾ ಕಡೆ IAS ಮತ್ತು IPS ಅಧಿಕಾರಿಗಳ ಇವರಿಬ್ಬರ ಜಗಳವೇ ಮುನ್ನೆಲೆಗೆ ಬಂತು. ಸರ್ಕಾರ ಆ ನಂತರ ಎಲ್ಲರೂ ಕೂಡ ಸರ್ಕಾರಕ್ಕೆ ಒಂದು ರೀತಿಯಂತಹ ಮುಜುಗರ ತರುವಂತಹ ನಿಟ್ಟಿನಲ್ಲಿ ಹೇಳಿಕೆಗಳನ್ನು ಕೊಡಲು ಆರಂಭಿಸಿದ್ರು. ಇವರಿಬ್ಬರನ್ನ ನಿನ್ನೆ ಟ್ರಾನ್ಸ್ಫರ್ ಮಾಡಲಾಯಿತು. ಹಾಗೆ ಮನೀಶ್ ಮೌದ್ಗಿಲ್ ಅವರನ್ನು ಸೇರಿದಂತೆ 7 ಜನರನ್ನ ವರ್ಗಾವಣೆ ಮಾಡಲಾಯಿತು. ಆದ್ರೆ ರೋಹಿಣಿ ಸಿಂಧೂರಿ ಆಗಿರ್ಬೋದು, d roopa ಅವರಿಗೆ ಯಾವುದೇ ರೀತಿಯ ಸ್ಥಳವನ್ನ ನಿಯೋಜನೆ ಮಾಡದೆ ಟ್ರಾನ್ಸ್ಫರ್ ಮಾಡೋದ್ರ ಮೂಲಕ ಶಾಕ್ ಅನ್ನ ಕೊಟ್ಟಿದೆ. ಸೊ ಅಧಿಕಾರಿಗಳ ಈ ವೈಯಕ್ತಿಕ ಜಗಳ ಇದೆಯಲ್ಲ, ಇದು ಸರ್ಕಾರದ ಮೇಲೆ, ಆಡಳಿತ ಮೇಲೆ ಸಾಕಷ್ಟು ಪರಿಣಾಮವನ್ನ ಬೀರ್ತಾ ಇತ್ತು. ಆದ್ರೆ d roopa ಅವರು ಮೊನ್ನೆಯಿಂದಲೇ ಹೇಳ್ತಾ ಇರುವಂತಹ ಮಾತು ಒಂದೇ, ತನಿಖೆ ಆಗಬೇಕು. ಇನ್ನೊಂದು ಕಡೆ ಈಗಾಗಲೇ ಬೇರೆಯವರು ಕೂಡ ಇಂತಹ ಒಂದು ಸಮಸ್ಯೆಗಳು ಉಂಟಾಗಿದೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರು. ರೋಹಿಣಿ ಸಿಂಧೂರಿ ಅವರು ಅದಕ್ಕೆ ಪ್ರತಿಯಾಗಿ ತನ್ನ ವೈಯಕ್ತಿಕ ವಿಚಾರಗಳನ್ನ ಇಟ್ಟುಕೊಂಡು ಅವರು ಮಾತನಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ದೂರನ್ನು ದಾಖಲಿಸಿದ್ರು. ದೂರು ಪ್ರತಿ ದೂರುಗಳು ಆಯ್ತು. CS ಇಬ್ಬರನ್ನ ಕರೆಸಿ ಮಾತನಾಡಿದ್ರು. ಆ ನಂತರ ಅವರನ್ನ ಟ್ರಾನ್ಸ್ಫರ್ ಮಾಡಲಾಯಿತು. ಈಗ ರೋಹಿಣಿ ಸಿಂಧೂರಿ ಬಗ್ಗೆ ಮಾತನಾಡಿರುವಂತಹ ಆಡಿಯೋ ವೈರಲ್ ಆಗಿದೆ.
ಇದು ಅಗತ್ಯ ನಿಮ್ಗೆ.
ಮೇಡಮ್ ಒಂದು ನಿಮಿಷ ಮೇಡಮ್, ಒಂದು ನಿಮಿಷ
ನೀವು ಇದು ಅಪ್ಲಿಕೇಶನ್ ಕಳಿಸಿ, ಪದೇ ಪದೇ ಅವ್ರು ಹೋಗೋ ಅಗತ್ಯ ಇಲ್ಲ. ಇದು ತುಂಬಾ ಸಲ ಕೇಳ್ಪಟ್ಟಿದೆ, ಕಳಿಸ್ತಾಳೆ ಇವ್ರ ಹತ್ರ ಬಂದು ನೀವು ಕೆಲಸ ಮಾಡಿಸ್ಕೋತೀರ ತರ ಅಂತ.
ಮೇಡಮ್.
ಅದ್ಯಾವ್ದು ಸಂಬಂಧ ಪಟ್ಟಿಲ್ಲ ಅನ್ಸುತ್ತೆ ಸಾರ್ವಜನಿಕ ಇದು.
ಮೇಡಮ್
ನನಗೆ ಬರ್ತಾ ಇರೋ ಕೋಪದಲ್ಲಿ ನೀವು ಇದನ್ನ ಬೇಕಾದ್ರೆ ರೆಕಾರ್ಡು ಮಾಡ್ಕೊಳ್ಳಿ, ಎಲ್ಲರಿಗೂ ಗೊತ್ತಾಗ್ಲಿ ಸಿಂಧೂರಿ ಅನ್ನೋಳು ಎಷ್ಟು ಮನೆ ಕೆಡಿಸಿದಾಳೆ, ಎಷ್ಟು ಗಂಡನ ರಿಯಲ್ ಎಸ್ಟೇಟ್ ಬಿಸ್ನೆಸ್ ನ ಪ್ರಮೋಟ್ ಮಾಡಕ್ಕೆ ಎಷ್ಟು ಲ್ಯಾಂಡ್ ರಿಲೇಟೆಡ್ ಇನ್ಫಾರ್ಮೇಶನ್ ಇವರಿಂದ ತಗೊಂಡಿದ್ದಾಳೆ ಲ್ಯಾಂಡ್ ರೆಕಾರ್ಡ್ಸ್ ಆಫೀಸ್ ಇಂದ, ಸರ್ವೆ ಕಮಿಷನರ್ ಇಂದ ಅಂತ.
ದಯವಿಟ್ಟು ಮೇಡಮ್, ದಯವಿಟ್ಟು ಮೇಡಮ್, ದಯವಿಟ್ಟು.
ಅದ್ ನಾನು ಹೇಳ್ತೀನಿ, ಅದಕ್ಕೆ ನೀವು ಸಹಕರಿಸಿದೀರಾ, ನೀವ್ ಅದ್ರಲ್ಲಿ ದುಡ್ಡು ಮಾಡ್ಕೊಂಡಿದೀರಾ ಅಂತ.
ನಾನು ಮೇಡಮ್ ಅದನ್ನ ಒಂದು ನಿಮಿಷ, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ.
ಅಷ್ಟೇ ನಾನು ಹೇಳೋದು. ನೀವ್ ಎದ್ದು ಹೋಗ್ರಿ ಅಲ್ಲಿಂದ, ಎದ್ದು ಹೋಗ್ರಿ ಅಲ್ಲಿಂದ.
ತಮ್ಮ ಬಗ್ಗೆ ನಾನು ಮೇಡಮ್ ಒಂದು ನಿಮಿಷ ಮೇಡಮ್, ಒಂದು ನಿಮಿಷ
ಇದು ಅಗತ್ಯ ನಿಮ್ಗೆ. ನೀವು ಇದು ಅಪ್ಲಿಕೇಶನ್ ಕಳಿಸಿ, ಪದೇ ಪದೇ ಅವ್ರು ಹೋಗೋ ಅಗತ್ಯ ಇಲ್ಲ. ಇದು ತುಂಬಾ ಸಲ ಕೇಳ್ಪಟ್ಟಿದೆ, ಕಳಿಸ್ತಾಳೆ, ಇವ್ರ ಹತ್ರ ಬಂದು ನೀವು ಕೆಲಸ ಮಾಡಿಸ್ಕೋತೀರ ತರ ಅಂತ.
ಮೇಡಮ್.
ಅದ್ ಯಾವ್ದು ಸಂಬಂಧ ಪಟ್ಟಿಲ್ಲ ಅನ್ಸುತ್ತೆ ಸಾರ್ವಜನಿಕ ಇದು.
ಮೇಡಮ್
ನನಗೆ ಬರ್ತಾ ಇರೋ ಕೋಪದಲ್ಲಿ ನೀವು ಇದನ್ನ ಬೇಕಾದ್ರೆ ರೆಕಾರ್ಡು ಮಾಡ್ಕೊಳ್ಳಿ, ಎಲ್ಲರಿಗೂ ಗೊತ್ತಾಗ್ಲಿ ಸಿಂಧೂರಿ ಅನ್ನೋಳು ಎಷ್ಟು ಮನೆ ಕೆಡಿಸಿದಾಳೆ, ಎಷ್ಟು ಗಂಡನ ರಿಯಲ್ ಎಸ್ಟೇಟ್ ಬಿಸ್ನೆಸ್ ನ ಪ್ರಮೋಟ್ ಮಾಡಕ್ಕೆ ಎಷ್ಟು ಲ್ಯಾಂಡ್ ರಿಲೇಟೆಡ್ ಇನ್ಫಾರ್ಮೇಶನ್ ಇವರಿಂದ ತಗೊಂಡಿದ್ದಾಳೆ ಲ್ಯಾಂಡ್ ರೆಕಾರ್ಡ್ಸ್ ಆಫೀಸ್ ಇಂದ, ಸರ್ವೆ ಕಮಿಷನರ್ ಇಂದ ಅಂತ.
ದಯವಿಟ್ಟು ಮೇಡಮ್, ದಯವಿಟ್ಟು ಮೇಡಮ್, ದಯವಿಟ್ಟು.
ಅದ್ ನಾನು ಹೇಳ್ತೀನಿ, ಅದಕ್ಕೆ ನೀವು ಸಹಕರಿಸಿದೀರಾ, ನೀವ್ ಅದ್ರಲ್ಲಿ ದುಡ್ಡು ಮಾಡ್ಕೊಂಡಿದೀರಾ ಅಂತ.
ನಾನು ಮೇಡಮ್ ಅದನ್ನ ಒಂದು ನಿಮಿಷ, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ.
ಅಷ್ಟೇ ನಾನು ಹೇಳೋದು. ನೀವ್ ಎದ್ದು ಹೋಗ್ರಿ ಅಲ್ಲಿಂದ, ಎದ್ದು ಹೋಗ್ರಿ ಅಲ್ಲಿಂದ.
ತಮ್ಮ ಬಗ್ಗೆ ನಾನು ಮೇಡಮ್ ಒಂದು ನಿಮಿಷ ಮೇಡಮ್, ಒಂದು ನಿಮಿಷ
ಇದು ಅಗತ್ಯ ನಿಮ್ಗೆ. ನೀವು ಇದು ಅಪ್ಲಿಕೇಶನ್ ಕಳಿಸಿ, ಪದೇ ಪದೇ ಅವ್ರು ಹೋಗೋ ಅಗತ್ಯ ಇಲ್ಲ. ಇದು ತುಂಬಾ ಸಲ ಕೇಳ್ಪಟ್ಟಿದೆ, ಕಳಿಸ್ತಾಳೆ, ಇವ್ರ ಹತ್ರ ಬಂದು ನೀವು ಕೆಲಸ ಮಾಡಿಸ್ಕೋತೀರ ತರ ಅಂತ.
ಮೇಡಮ್.
ಅದ್ ಯಾವ್ದು ಸಂಬಂಧ ಪಟ್ಟಿಲ್ಲ ಅನ್ಸುತ್ತೆ ಸಾರ್ವಜನಿಕ ಇದು.
ಮೇಡಮ್
ನನಗೆ ಬರ್ತಾ ಇರೋ ಕೋಪದಲ್ಲಿ ನೀವು ಇದನ್ನ ಬೇಕಾದ್ರೆ ರೆಕಾರ್ಡು ಮಾಡ್ಕೊಳ್ಳಿ, ಎಲ್ಲರಿಗೂ ಗೊತ್ತಾಗ್ಲಿ ಸಿಂಧೂರಿ ಅನ್ನೋಳು ಎಷ್ಟು ಮನೆ ಕೆಡಿಸಿದಾಳೆ, ಎಷ್ಟು ಗಂಡನ ರಿಯಲ್ ಎಸ್ಟೇಟ್ ಬಿಸ್ನೆಸ್ ನ ಪ್ರಮೋಟ್ ಮಾಡಕ್ಕೆ ಎಷ್ಟು ಲ್ಯಾಂಡ್ ರಿಲೇಟೆಡ್ ಇನ್ಫಾರ್ಮೇಶನ್ ಇವರಿಂದ ತಗೊಂಡಿದ್ದಾಳೆ ಲ್ಯಾಂಡ್ ರೆಕಾರ್ಡ್ಸ್ ಆಫೀಸ್ ಇಂದ, ಸರ್ವೆ ಕಮಿಷನರ್ ಇಂದ ಅಂತ.
ದಯವಿಟ್ಟು ಮೇಡಮ್, ದಯವಿಟ್ಟು ಮೇಡಮ್, ದಯವಿಟ್ಟು.
ಅದ್ ನಾನು ಹೇಳ್ತೀನಿ, ಅದಕ್ಕೆ ನೀವು ಸಹಕರಿಸಿದೀರಾ, ನೀವ್ ಅದ್ರಲ್ಲಿ ದುಡ್ಡು ಮಾಡ್ಕೊಂಡಿದೀರಾ ಅಂತ.
ನಾನು ಮೇಡಮ್ ಅದನ್ನ ಒಂದು ನಿಮಿಷ, ಒಂದು ನಿಮಿಷ.
ಅಷ್ಟೇ ನಾನು ಹೇಳೋದು. ನೀವ್ ಎದ್ದು ಹೋಗ್ರಿ ಅಲ್ಲಿಂದ.